ಹೃದಯದ ಧ್ವನಿ, ಸತ್ಯದ ಬೆಲೆ. ಹಸಿರು ಬೆಟ್ಟಗಳು ಮತ್ತು ಸೌಮ್ಯವಾದ ನದಿಯ ನಡುವೆ ಇರುವ ಶಾಂತವಾದ ಪುಟ್ಟ ಹಳ್ಳಿಯಲ್ಲಿ ಗಣೇಶ್ ಎಂಬ ಹುಡುಗ ವಾಸಿಸುತ್ತಿದ್ದ. ಅವರ ಮನೆ ಚಿಕ್ಕದಾದರೂ ಪ್ರೀತಿಯಿಂದ ತುಂಬಿತ್ತು. ಅವರ ತಾಯಿ ಲಕ್ಷ್ಮಮ್ಮ ಅವರು ಪ್ರತಿದಿನವೂ ಕಷ್ಟಪಟ್ಟು ದುಡಿಯುತ್ತಿದ್ದರು. ಹಬ್ಬ ಹರಿದಿನಗಳಲ್ಲಿ ಗ್ರಾಮಸ್ಥರಿಗೆ ಅಡುಗೆ ಮಾಡುತ್ತಿದ್ದರು. ಗಣೇಶ ಚಿಕ್ಕವನಿದ್ದಾಗ ಅವರ ತಂದೆ ತೀರಿಕೊಂಡರು. ಆದುದರಿಂದ ಅವರು ತಮ್ಮ ತಾಯಿಯ ಕಣ್ಣಿಗೆ ಬೆಳಕಾದರು. ಗಣೇಶ್ ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ವಿಷಯಕ್ಕೆ ಹೆಸರು ವಾಸಿಯಾಗಿದ್ದರು. ಅವರ ಪ್ರಾಮಾಣಿಕತೆ. ಬಾಲ್ಯದಲ್ಲಿಯೇ ರಸ್ತೆಯಲ್ಲಿ ನಾಣ್ಯ ಸಿಕ್ಕರೆ ಅದರ ಮಾಲೀಕರನ್ನು ಹುಡುಕಲು ಕೇಳುತ್ತಿದ್ದರು. ಹಳ್ಳಿಯ ಜನರು ಅವನನ್ನು ತುಂಬಾ ನಂಬಿದರು ಮತ್ತು ಕೆಲವರು ಗಣೇಶ ಹೇಳಿದರೆ ಅದು ನಿಜವಾಗಿರಬೇಕು ಎಂದು ಹೇಳಿದರು. ಆದರೆ ಜಗತ್ತು ಯಾವಾಗಲೂ ಸತ್ಯ ಹೇಳುವವರಿಗೆ ಒಲವು ತೋರುವುದಿಲ್ಲ. ಒಂದು ದಿನ ಸೋಮಶೇಖರ್ ಎಂಬ ಶ್ರೀಮಂತ ಜಮೀನುದಾರನು ಧಾನ್ಯಗಳನ್ನು ಸಂಗ್ರಹಿಸಲು ಗ್ರಾಮದ ಬಳಿ ಒಂದು ದೊಡ್ಡ ಗೋದಾಮನ್ನು ನಿರ್ಮಿಸಿದನು. ಅವನು ದುರಾಸೆ ಮತ್ತು ಹೆಮ್ಮೆಪಡುತ್ತಿದ್ದನು ಮತ್ತು ಸಾಲ ಅಥವಾ ಧಾನ್ಯಕ್ಕಾಗಿ ತನ್ನ ಬಳಿಗೆ ಬರುವ ಬಡ ರೈತರನ್ನು ಆಗಾಗ ಅವಮಾನಿಸುತ್ತಿದ್ದನು. ಒಂದು ದಿನ ಮಧ್ಯಾಹ್ನ ಗಣೇಶ್ ಶಾಲೆಯಿಂದ ಹಿಂತಿರುಗಿದಾಗ ಜಮೀನುದಾರನ ಸೇವಕನು ಗೋದಾಮಿನ ಒಂದು ಮೂಲೆಯಲ್ಲಿ ಬೆಂಕಿ ಹಚ್ಚುವುದನ್ನು ನೋಡಿದನು. ಗಾಬರಿಯಾದ ಗಣೇಶ, "ನಿಲ್ಲು, ಏನು ಮಾಡ್ತೀಯ ನೀ?" ಸೇವಕನು ಗಾಬರಿಗೊಂಡು ಟಾರ್ಚ್ ಅನ್ನು ಬೀಳಿಸಿ ಓಡಿಹೋದನು. ಹೊಗೆ ಏರಲಾರಂಭಿಸಿತು. ಗ್ರಾಮಸ್ಥರು ಸ್ಥಳಕ್ಕೆ ಧಾವಿಸಿದರು. ಬೆಂಕಿಯನ್ನು ಹತೋಟಿಗೆ ತರಲಾಯಿತು. ಅದಾಗಲೇ ಹೆಚ್ಚಿನ ಧಾನ್ಯಗಳು ನಾಶವಾಗಿವೆ. ಸೋಮಶೇಖರ್ ಬಂದರು. ಕೋಪಗೊಂಡರು. "ಯಾರು ಇದನ್ನು ಮಾಡಿದರು?" ಎಂದು ಗರ್ಜಿಸಿದರು. ಗಣೇಶ್ ಆತಂಕಗೊಂಡರು. ಮುಂದೆ ಹೆಜ್ಜೆ ಹಾಕಿದರು. "ಸರ್, ನಿಮ್ಮ ಸೇವಕ ಬೆಂಕಿಯನ್ನು ಹೊತ್ತಿಸುವುದನ್ನು ನಾನು ನೋಡಿದೆ." ಗ್ರಾಮಸ್ಥರು ಬೆಚ್ಚಿದರು. ಸೋಮಶೇಖರನ ಮುಖ ಕೋಪದಿಂದ ಕೆಂಪಾಯಿತು. "ನನ್ನ ಸೇವಕನನ್ನು ದೂಷಿಸುತ್ತೀರಿ? What brat! ನಿಮ್ಮ ಮಾತುಗಳು ಇಲ್ಲಿ ಏನಾದರೂ ಅರ್ಥೈಸುತ್ತವಾ ಎಂದು ನೀವು ಭಾವಿಸುತ್ತೀರಾ? ನನ್ನ ಸೇವಕ ನಿಷ್ಠಾವಂತ. ನೀವೇ ಅದನ್ನು ಮಾಡಿರಬೇಕು." ಗಣೇಶ್ ತತ್ತರಿಸಿದರು. "ಇಲ್ಲ ಸರ್, ನಾನು ಮಾಡಲಿಲ್ಲ. ನಾನು ನನ್ನ ತಾಯಿಯ ಮೇಲೆ ಪ್ರಮಾಣ ಮಾಡುತ್ತೇನೆ."
ನಾನು ನೋಡಿದ್ದನ್ನು ಮಾತ್ರ ಹೇಳಿದ್ದೇನೆ. ಆದರೆ ಸೋಮಶೇಖರ್ ಕೇಳಲಿಲ್ಲ. ಮರುದಿನ ಗ್ರಾಮ ಪಂಚಾಯಿತಿಗೆ ಕರೆ ಮಾಡಿದರು. ಸಭೆಯಲ್ಲಿ ಗಣೇಶ್ ತಮ್ಮ ಮಾತುಗಳನ್ನು ಪುನರುಚ್ಚರಿಸಿದರು. ಆದರೆ ಪುರಾವೆಗಳಿಲ್ಲದೆ ಹಿರಿಯರು ತಡಪಡಾಯಿಸಿದರು. ಗಣೇಶ ಒಬ್ಬ ಪ್ರಾಮಾಣಿಕ ಹುಡುಗ ಎಂದು ಹಿರಿಯರೊಬ್ಬರು ಹೇಳಿದರು. ಅವನಿಗೆ ಸುಳ್ಳು ಹೇಳಲು ಯಾವುದೇ ಕಾರಣವಿಲ್ಲ. ಆದರೆ ಜಮೀನುದಾರನು ಅವನು ಅಸಹ್ಯಪಡುತ್ತಾನೆ. ಅವನು ನನ್ನ ಸಂಪತ್ತನ್ನು ಅಸಹ್ಯಪಡುತ್ತಾನೆ ಮತ್ತು ನನ್ನ ಹೆಸರನ್ನು ಹಾಳುಮಾಡಲು ಬಯಸುತ್ತಾನೆ. ಕೊನೆಗೆ ಜಮೀನುದಾರನ ಒತ್ತಡಕ್ಕೆ ಮಣಿದ ಗ್ರಾಮ ಗಣೇಶ ಸಾರ್ವಜನಿಕವಾಗಿ ಕ್ಷಮೆಯಾಚಿಸಬೇಕಾಯಿತು ಮತ್ತು ಇನ್ನೂರು ರೂಪಾಯಿ ದಂಡವನ್ನು ಪಾವತಿಸಬೇಕು ಎಂದು ಘೋಷಿಸಿದರು. ಅವನಿಗೆ ಮತ್ತು ಅವನ ತಾಯಿಗೆ ದೊಡ್ಡ ಮೊತ್ತ. ಮನೆಗೆ ಮರಳಿದ ಗಣೇಶ ತಾಯಿ ದಣಿದ ಕಣ್ಣುಗಳಿಂದ ಅವನತ್ತ ನೋಡಿದರು. ನೀವು ಮಾಡಿದ್ದು ಸರಿ ನನ್ನ ಮಗ. ಸತ್ಯ ಎಂದಿಗೂ ತಪ್ಪಾಗುವುದಿಲ್ಲ. ನಾವು ಒಂದು ಮಾರ್ಗವನ್ನು ಕಂಡುಕೊಳ್ಳುತ್ತೇವೆ. ದಂಡವನ್ನು ಪಾವತಿಸಲು ಅವರು ತಮ್ಮ ಏಕೈಕ ಹಸುವನ್ನು ಮಾರಾಟ ಮಾಡಿದರು. ವಾರಗಳು ಕಳೆದವು. ಗಣೇಶ್ ಹೇಳಿದ್ದು ಸರಿಯೇ ಎಂದು ಕೆಲ ಗ್ರಾಮಸ್ಥರು ಗುಸುಗುಸು ಆರಂಭಿಸಿದರು. ಆದರೆ ಯಾರೂ ಸೋಮಶೇಖರ್ ವಿರುದ್ಧ ಗಟ್ಟಿಯಾಗಿ ಮಾತನಾಡುವ ಧೈರ್ಯ ಮಾಡಲಿಲ್ಲ. ಗಣೇಶ್ ಅವಮಾನ ಅನುಭವಿಸಿದರು. ಆಟ ಆಡುವುದನ್ನು ನಿಲ್ಲಿಸಿದರು. ಶಾಲೆಯು ಶೀತ ಮತ್ತು ಒಂಟಿತನವನ್ನು ಅನುಭವಿಸಿತು. ಆದರೂ ಅವರು ಎಂದಿಗೂ ಬದಲಾಗಲಿಲ್ಲ. ಅವರು ಇನ್ನೂ ಹಳೆಯ ಜನರಿಗೆ ರಸ್ತೆ ದಾಟಲು ಸಹಾಯ ಮಾಡಿದರು, ಕಳೆದುಹೋದ ವಸ್ತುಗಳನ್ನು ಹಿಂತಿರುಗಿಸಿದರು ಮತ್ತು ಎಂದಿಗೂ ಸುಳ್ಳು ಹೇಳಲಿಲ್ಲ. ನಂತರ ಗ್ರಾಮೋತ್ಸವದ ವೇಳೆ ವಿಧಿಯು ತಿರುವು ಪಡೆಯಿತು. ಈ ಪ್ರದೇಶದಲ್ಲಿ ಭೂಮಾಲೀಕರು ಸಂಗ್ರಹಿಸಿದ್ದ ಧಾನ್ಯಗಳನ್ನು ಪರಿಶೀಲಿಸಲು ಸರ್ಕಾರಿ ಅಧಿಕಾರಿಗಳ ಗುಂಪು ಭೇಟಿ ನೀಡಿತು. ಸೋಮಶೇಖರ್ ಅವರ ಗೋದಾಮಿನಲ್ಲಿ ದಾಖಲೆಗಳು ಮತ್ತು ಸರಬರಾಜುಗಳನ್ನು ಪರಿಶೀಲಿಸಿದಾಗ ಅಧಿಕಾರಿಯೊಬ್ಬರು ವ್ಯತ್ಯಾಸವನ್ನು ಕಂಡುಕೊಂಡರು. ಅಸ್ತಿತ್ವದಲ್ಲಿಲ್ಲದ ಧಾನ್ಯವನ್ನು ತೋರಿಸುವ ತಪ್ಪು ನಮೂದುಗಳಿವೆ. ಕೆಟ್ಟದಾಗಿ, ಅವರು ಸುಟ್ಟ ಮೂಲೆಯಲ್ಲಿ ಕಾಣಿಸಿಕೊಂಡ ಬೆಂಕಿಯ ಅನುಮಾನಾಸ್ಪದ ಚಿಹ್ನೆಗಳನ್ನು ಕಂಡುಕೊಂಡರು.
ತನಿಖೆ ಅನುಸರಿಸಲಾಯಿತು. ಸೋಮಶೇಖರನ ಸೇವಕ ಈಗ ಸುಳ್ಳಿನಲ್ಲಿ ಸಿಕ್ಕಿಬಿದ್ದನು. ಒತ್ತಡದಲ್ಲಿ ಮುರಿದು ತಪ್ಪಿಸಿಕೊಂಡನು. ಭೂಮಾಲೀಕರ ಆದೇಶದ ಮೇರೆಗೆ ವಿಮೆ ಹಣ ಪಡೆಯಲು ಗೋದಾಮಿಗೆ ಬೆಂಕಿ ಹಚ್ಚಿದ್ದಾಗಿ ಒಪ್ಪಿಕೊಂಡಿದ್ದಾನೆ. ಗ್ರಾಮವು ಸ್ತಬ್ಧವಾಯಿತು. ಗಣೇಶ್ ಸತ್ಯವನ್ನೇ ಹೇಳಿದ್ದರೂ ಸೋಮಶೇಖರ್ ಅವರನ್ನು ಬಂಧಿಸಿ ಭಾರೀ ದಂಡ ವಿಧಿಸಲಾಗಿದೆ. ಅವನ ಖ್ಯಾತಿ ಛಿದ್ರವಾಯಿತು. ಒಮ್ಮೆ ಗಣೇಶ್ ಕ್ಷಮೆ ಕೇಳುವಂತೆ ಮಾಡಿದ ಅದೇ ಪಂಚಾಯಿತಿಯು ಈಗ ಕೈ ಕಟ್ಟಿ ನಿಂತಿದೆ. ಮಗು, ನಮ್ಮನ್ನು ಕ್ಷಮಿಸು, ಮುಖ್ಯಸ್ಥ ಹೇಳಿದರು. ನಾವು ನಿಮ್ಮನ್ನು ವಿಫಲಗೊಳಿಸಿದ್ದೇವೆ. ಆದರೆ ಗಣೇಶ ಅಹಂಕಾರವನ್ನಾಗಲಿ ಕೋಪವನ್ನಾಗಲಿ ತೋರಿಸಲಿಲ್ಲ. ಅವರು ಸರಳವಾಗಿ ಹೇಳಿದರು, ನನ್ನ ಹೃದಯವು ನಿಜವೆಂದು ತಿಳಿದಿದ್ದನ್ನು ಮಾತ್ರ ನಾನು ಮಾತನಾಡಿದ್ದೇನೆ. ಗಣೇಶ ಅವರ ಧೈರ್ಯದಿಂದ ಪ್ರಭಾವಿತರಾದ ಜಿಲ್ಲಾಧಿಕಾರಿಗಳು ಅವರಿಗೆ ವಿದ್ಯಾವೇತನವನ್ನು ನೀಡಿದರು. ದೇಶಕ್ಕೆ ನಿಮ್ಮಂಥ ಧೈರ್ಯಶಾಲಿ ಮತ್ತು ಪ್ರಾಮಾಣಿಕ ಯುವ ಮನಸ್ಸುಗಳ ಅಗತ್ಯವಿದೆ ಎಂದು ಅವರು ಹೇಳಿದರು. ನೀವು ನಗರದಲ್ಲಿ ಅಧ್ಯಯನ ಮಾಡಲು ಬಯಸುವಿರಾ? ಗಣೇಶ್ ಅಮ್ಮನ ಕಡೆ ನೋಡಿದ. ಅವಳ ಕಣ್ಣುಗಳಲ್ಲಿ ಕಣ್ಣೀರು ಸುರಿಯಿತು. ದುಃಖದಲ್ಲಿದ್ದ, ಆದರೆ ಹೆಮ್ಮೆಯಿಂದ. ವರ್ಷಗಳ ನಂತರ ಗಣೇಶ್ ಐಎಎಸ್ ಅಧಿಕಾರಿಯಾದರು. ಅವನು ತನ್ನ ಹಳ್ಳಿಗೆ ಮರಳಿದನು. ದುರಹಂಕಾರದಿಂದಲ್ಲ, ಆದರೆ ಕನಸುಗಳೊಂದಿಗೆ. ಅವರು ಶಾಲೆಯನ್ನು ನಿರ್ಮಿಸಿದರು, ರಸ್ತೆಗಳನ್ನು ಸುಧಾರಿಸಿದರು ಮತ್ತು ಎಲ್ಲರಿಗೂ ನ್ಯಾಯವನ್ನು ಒದಗಿಸಿದರು. ಹಸಿವಿನ ಹೃದಯದ ಹುಡುಗ ನಮ್ಮ ಹಳ್ಳಿಯ ಧ್ವನಿಯಾದನು ಎಂದು ಜನರು ಹೇಳುತ್ತಿದ್ದರು. ನೈತಿಕ ಸಾರಾಂಶ ನೈತಿಕ ಸಾರಾಂಶ ಅಧಿಕಾರದ ಮುಂದೆ ಸತ್ಯವು ದುರ್ಬಲವಾಗಿ ಕಾಣಿಸಬಹುದು, ಆದರೆ ಅದು ಎಂದಿಗೂ ಸಾಯುವುದಿಲ್ಲ. ಪ್ರಾಮಾಣಿಕತೆಗಾಗಿ ಜಗತ್ತು ನಿಮ್ಮನ್ನು ಅಪಹಾಸ್ಯ ಮಾಡಿದರೂ ಅಥವಾ ಶಿಕ್ಷಿಸಿದರೂ, ಒಂದು ದಿನ ಸತ್ಯವು ಸೂರ್ಯನಂತೆ ಉದಯಿಸುತ್ತದೆ. ನಿಮ್ಮ ಹೃದಯವನ್ನು ಉಳಿಸುವುದು ಮತ್ತು ನಿಮ್ಮ ಮೌಲ್ಯಗಳಿಗೆ ಅನುಗುಣವಾಗಿ ನಿಲ್ಲುವುದು ಎಲ್ಲಕ್ಕಿಂತ ಹೆಚ್ಚಿನ ಧೈರ್ಯವಾಗಿದೆ.